Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ ಐವತ್ತೆರಡು. ಆ ಕಡೆಯಿಂದ ಬಂದ ಉತ್ತರ ಕೇಳಿದ್ದೇ ರಮಣ್ ಫೋನ್ ರಿಸೀವರ್ ತೆಗೆದು ಗೋಡೆಗೆ ಬೀಸಿ ಛಿದ್ರಗೊಳಿಸಿ ಡ್ರಾಯರ್ನಲ್ಲಿದ್ದ ಗನ್ ತೆಗೆದು ಬೆನ್ನ ಹಿಂದೆ ಸಿಕ್ಕಿಸಿಕೊಂಡು ದಡದಡನೆ ಹೊರಟ. ಯಾರಿಗೂ ಅವನ ರೋಷಕ್ಕೆ ಕಾರಣ ತಿಳಿಯಲಿಲ್ಲ. ಗೋವರ್ಧನ ಏನಾಯಿತೆಂದು ಕೂಗಿ ಕೇಳುತ್ತಿದ್ದರೂ ಉತ್ತರಿಸದೆ ಹೊರಟ ರಮಣ್ಣನ್ನು ಓಡಿ ಹೋಗಿ ಹಿಂದೆಳೆದುಕೊಂಡು ಬಂದ ಕಬೀರ. ಕಿಡ್ನಾಪರ್ಸ್ ಕೇಳಿದ್ದಾದರೂ ಏನು ಅಂದ. ರಾಧಾ ಮುಖ ನೋಡಿಕೊಂಡೇ ರಮಣ್ ಒಂದು ರಾತ್ರಿಗೆ ಇವಳನ್ನು ಕಳುಹಿಸಿಕೊಡಬೇಕಂತೆ ಅಂದ. ಆ ಹೊತ್ತಿಗೆ ಯಾರದ್ದೋ ಸಲುವಾಗಿ ರಮಣ್ ಯಾಕೆ ಇಷ್ಟು ಕೋಪಗೊಳ್ಳಬೇಕು? ಆ ರೋಷದ ಹಿಂದಿನ ಹಿನ್ನೆಲೆ, ಅವರಿಬ್ಬರ ನಡುವಿನ ಸಂಬಂಧದ ಬಗ್ಗೆ ಯಾರೂ ಯೋಚಿಸಲಿಲ್ಲ. ಸದ್ಯಕ್ಕೆ ಅವರಿಗೆ ಅಮೈರಾ ಸುರಕ್ಷಿತವಾಗಿ ವಾಪಸ್ಸು ಬರುವುದು ಬಿಟ್ಟು ಮತ್ಯಾವುದೂ ಮುಖ್ಯವಲ್ಲವಾಗಿತ್ತು. ಕಿಡ್ನಾಪರ್ಸ್ಗಳ ಬೇಡಿಕೆ ಎಲ್ಲರಿಗೂ ಸಿಟ್ಟು ತಂತು. ರೀಮಾಳಿಗೆ ಇದೆಲ್ಲ ಸರಿ ಕಾಣಲಿಲ್ಲ. ನಮ್ಮ ಮಗಳ ಸಲುವಾಗಿ ಇನ್ನೊಂದು ಹೆಣ್ಣಿನ ಬಲಿ ಯಾಕೆ ಕೊಡಬೇಕು ಅಂತ ಅವಳದನ್ನು ಬಾಯಿ ಬಿಟ್ಟು ಹೇಳಿಯೂ ಬಿಟ್ಟಳು. ಅಮೈರಾ ಬದಲಿಗೆ ತ್ರಿಶಾಲ ಯಾಕೆ ಹೋಗ್ತಾಳೆ? ಇವಳು ಹೋದರೂ ಅಮೈರಾಳ ಬಿಡುತ್ತಾರೆ ಅನ್ನೋದಕ್ಕೆ ಏನು ಗ್ಯಾರಂಟಿ? ಇದೆಲ್ಲ ಆ ಬಾಬಿ ಕೆಲಸ. ಒಂದಾದ ಮೇಲ ಮೇಲೊಂದರಂತೆ ಇಂಥ ನಾಚಿಕೆಗೆಟ್ಟ ಕೆಲಸಗಳನ್ನೆಲ್ಲ ಮಾಡುತ್ತಲೇ ಇದ್ದಾನೆ. ನೀವು ವಿಕ್ಟರ್ ಮಗನಿಗೆ ಬುದ್ಧಿ ಹೇಳುವಂತೆ ತಾಕೀತು ಮಾಡಿ ಅಂದ್ಲು. ಕಬೀರನು ಬಿಲ್ಕುಲ್ ತ್ರಿಶಾಲಾನ ಕಳಿ ಕಳುಹಿಸುವುದು ಬೇಡವೆಂದು ಬಿಟ್ಟ. ನಾನು ರಮಣ್ ಈಗಲೇ ಹೋಗಿ ಅಮೈರಾನ ಕರೆದುಕೊಂಡು ಬರ್ತೀವಿ ಅಂದ. ಅಷ್ಟೊತ್ತಿಗೆ ಗೋವರ್ಧನನ ಮೊಬೈಲ್ ಫೋನು ರಿಂಗಾಯಿತು. ಡಿಸ್ಪ್ಲೇ ಅಮೈರಾ ಹೆಸರು ತೋರಿಸಿದಾಗ ತಡಬಡಾಯಿಸಿ ಕರೆ ಸ್ವೀಕರಿಸಿ ಲೌಡ್ ಸ್ಪೀಕರ್ ಆನ್ ಮಾಡಿದ. ಮೊದಲು ಮಾಡಿದ ನಂಬರಿನ ಫೋನು ಚೂರಾಗಿ ಬಿದ್ದಿದ್ದರಿಂದ ಅಮೈರಾ ಫೋನಿನಿಂದ ಮಾಡಿದ್ದರಷ್ಟೇ. ಮೊದಲು ನಿಮ್ಮ ಹುಡುಗರಿಗೆ ಹೇಳೋದನ್ನು ಪೂರ್ತಿ ಕೇಳೋದಕ್ಕೆ ಕಲಿಸಿ. ನಾನು ಬಾಬಿ ಮಾತಾಡ್ತಾ ಇರೋದು ಅಂತ ನಿಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತಿರುತ್ತೆ. ನಿಮಗೆ ನಿಮ್ಮ ಮಗಳು ಸೇಫಾಗಿ ಮನೆ ತಲುಪಬೇಕು ಅಂತಿದ್ದರೆ ನಾನು ಹೇಳಿದ ಹಾಗೆ ಆ ಹುಡುಗಿಯನ್ನು ಕಳುಹಿಸಿ, ಒಬ್ಬಳನ್ನೇ ಅಂದ. ವಾಟ್ ಅಂದರು. ನನ್ನ ಫಾರ್ಮ್ ಹೌಸ್ ಗೊತ್ತಿದೆ ತಾನೇ? ಈಗ ಒಂಬತ್ತು ಗಂಟೆ ಆಗ್ತಿದೆ, ಇನ್ನೊಂದು ಗಂಟೆಯಲ್ಲಿ ಅವಳು ಅಲ್ಲಿರಬೇಕು ಅನ್ನುತ್ತಾ ಕರೆ ತುಂಡಾಯಿತು. ರೀಮಾ ಪಾಪ, ಈಕೆ ಒಬ್ಬಳನ್ನೇ ಹೇಗೆ ಕಳುಹಿಸೋದು? ನೀವು ಮೊದಲು ವಿಕ್ಟರ್ಗೆ ಫೋನ್ ಮಾಡಿ, ಅವನು ಹೇಳಿದರೆ ಬಾಬಿ ಕೇಳಬಹುದೇನೋ ಅಂತ ಗೋವರ್ಧನನಿಗೆ ಹೇಳಿದ್ದಳು. ಆದರೆ ನಾನು ಹೋಗ್ತೀನಿ ಅಂದ್ಲು ರಾಧಾ. ಹಾಲಿನಲ್ಲಿದ್ದವರೆಲ್ಲರೂ ಸ್ತಬ್ಧರಾಗಿ ಆಶ್ಚರ್ಯದಿಂದ ದಿಟ್ಟಳಾಗಿ ನುಡಿದ ರಾಧಾಳನ್ನೇ ನೋಡಿದರು. ಬೇಕಾಗಿಲ್ಲ ಅಂತ ರಮಣ್ ಜೋರಾಗಿಯೇ ಹೇಳಿದ, ಕಣ್ಣು ಕೆಂಪಗಾಗಿಸಿಕೊಂಡೆ. ಕಬೀರ್ ಸಹ ತಿಳಿ ಹೇಳಲು ಪ್ರಯತ್ನಪಟ್ಟ. ಒಬ್ಬಳೇ ಬರೋದಕ್ಕೆ ಹೇಳ್ತಿದ್ದಾರೆ, ಇದು ಮಕ್ಕಳಾಟವಲ್ಲ. ಅಲ್ಲಿ ಹೋದ ಮೇಲೆ ಏನಾಗುತ್ತದೆ ಎಂಬುದು ನಿನಗೆ ಚೆನ್ನಾಗಿ ಗೊತ್ತು. ಆತುರದ ನಿರ್ಧಾರ ಬೇಡ, ನಾವೆಲ್ಲ ಇದ್ದೀವಲ್ಲ, ಏನಾದರೂ ಮಾಡ್ತೀವಿ ಅಂದ.
ಗೊತ್ತಿದೆ, ಆದರೆ ನಾನು ಹೋಗದೇ ಇದ್ದರೆ ಅಮೈರಾಗೆ ಏನಾದರೂ ಮಾಡಬಹುದು ಅಂದ್ಲು. ಅವಳ ಮುಖದಲ್ಲಿನ ಭಾವನೆಗಳನ್ನು ಓದಲು ರಮಣ್ ಪ್ರಯಾಸಪಟ್ಟ. ಆದರೆ ಓದಲಾಗಲಿಲ್ಲ. ಅಮೈರಾಗೆ ಏನೂ ಮಾಡುವುದಿಲ್ಲವೆಂದು ರಾಧಾಗೂ ಚೆನ್ನಾಗಿ ಗೊತ್ತು. ಯಾಕೆಂದರೆ ಇದು ಅಮೈರಾಳ ಕುತಂತ್ರವೇ. ಇಲ್ಲವೆಂದರೆ ನಾಲ್ಕು ಬಾಡಿಗಾರ್ಡ್ ಬಾಡಿಗಾರ್ಡ್ಗಳಿದ್ದೂ ಸಹ ಅಷ್ಟು ಸುಲಭವಾಗಿ ಕಿಡ್ನಾಪ್ ಆಗಲು ಹೇಗೆ ಸಾಧ್ಯ? ಕಬೀರ ಮತ್ತೆ ಮತ್ತೆ ಹೇಳಿದ. ರಾತ್ರಿ ಬೇರೆ ಆಗಿದೆ. ಅವನ ಫಾರ್ಮ್ ಹೌಸ್ ಇರುವುದು ನಿರ್ಜನ ಪ್ರದೇಶದಲ್ಲಿ. ಸುತ್ತಲೂ ಬರೀ ಮರಗಿಡಗಳಿಂದ ತುಂಬಿ ಹೋಗಿದೆ. ಸತ್ತು ಬಿದ್ದರೆ ಸುಳಿವು ಸಹ ಸಿಗೋದಿಲ್ಲ ಅಂದ. ರಾಧಾ ತಾನು ಹೋಗುತ್ತೇನೆಂದು ನಿರ್ಧರಿಸಿಯಾಗಿತ್ತು. ಮತ್ತೆ ಹಿಂದೆ ಸರಿಯುವ ಮನಸ್ತತ್ವ ಅವಳದಲ್ಲ. ಆದರವಳಿಗೆ ರಮಣನ ಕಡೆ ನೋಡಲು ಧೈರ್ಯ ಸಾಕಾಗಲಿಲ್ಲ. ಅವನಿಗೆ ರಾಧಾಳ ಮೇಲೆ ಬೆಟ್ಟದಷ್ಟು ಕೋಪ ಬಂದಿತ್ತು. ಅದವಳಿಗೂ ಗೊತ್ತಿತ್ತು. ರೀಮಾ ಗಂಡನ ಕಡೆ ನೋಡಿದಳು. ಆತ ಇನ್ಯಾವುದಾದರೂ ಉಪಾಯ ಹುಡುಕಲೆಂದು. ಆದರವ ಏನನ್ನೋ ಯೋಚಿಸುತ್ತಾ ನಿಂತಿದ್ದನೇ ಹೊರತು ರಾಧಾಳನ್ನು ತಡೆಯುವ ಪ್ರಯತ್ನವನ್ನಂತೂ ಮಾಡಲಿಲ್ಲ. ಗೋವರ್ಧನನಿಗೆ ಮನಸ್ಸಿನ ಯಾವುದೋ ಒಂದು ಮೂಲೆಯಲ್ಲಿ ಒಳ್ಳೆತನವಿರಬಹುದು. ಆದರೆ ತನ್ನ ಮಗಳು ಅಪಾಯದಲ್ಲಿದ್ದಾಳೆ ಎಂದು ಗೊತ್ತಾದ ಮೇಲೂ ಇನ್ಯಾರದ್ದೋ ಹಿತ ಬಯಸುವಷ್ಟು ಒಳ್ಳೆಯ ಮನುಷ್ಯನಂತೂ ಖಂಡಿತ ಅಲ್ಲ. ರಮಣ್ ತಾನೂ ಹೋಗುತ್ತೇನೆಂದ. ರಾಧಾ ಬೇಡವೆನ್ನಲಿಲ್ಲ. ಗೋವರ್ಧನ ಆದರೆ ಒಬ್ಬಳೇ ಬರಬೇಕು ಅಂದಿದ್ದಾನಲ್ಲ ಬಾಬಿ ಅಂದಾಗ ಅದೆಲ್ಲ ಹೇಗೋ ನಾನು ಮ್ಯಾನೇಜ್ ಮಾಡಿಕೊಳ್ತೀನಿ ಅಂದ. ರಾಧಾ ಕ್ವಾರ್ಟರ್ಸ್ಗೆ ಹೋಗಿ ಸೀರೆ ಬಿಚ್ಚಿ ಚೂಡಿದಾರ ತೊಟ್ಟು ಶೂ ಧರಿಸಿದಳು. Running shoe. Mobile ಟಾಪಿಗೆ ಬೇಕೆಂದೇ ಹೊಲಿಸಿಕೊಂಡಿದ್ದ ಕಿಸೆಯಲ್ಲಿಟ್ಟು ಪುಟ್ಟ ಪೋರ್ಟಬಲ್ ಚಾಕುವೊಂದನ್ನು ಸರಿಯಾಗಿ ಶೂ ಹಾಗೂ ಕಾಲಗಂಟಿನ ನಡುವೆ ಸಿಕ್ಕಿಸಿಕೊಂಡಳು. ಪ್ರತಿ ಬಾರಿ ಬಂಗಲೆಯಿಂದ ಹೊರಗೆ ಹೋದಾಗ ಚಾಕು, ಬ್ಲೇಡು ಎಲ್ಲವನ್ನೂ ಒಳಗೆ ಸಾಗಿಸಿಟ್ಟುಕೊಂಡಿದ್ದಕ್ಕೆ ತುರ್ತಿಗೆ ಬೇಕಾದ ಎಲ್ಲ ಸಣ್ಣಪುಟ್ಟ ಆಯುಧಗಳೂ ಅವಳ ಬಳಿ ಇತ್ತು. ಅವಳಿಗೂ ಸೆಕ್ಯೂರಿಟಿ ಚೆಕ್ಕಿಂಗ್ಗಿಂತ ತಲೆಬಿಸಿಗಳೇನೂ ಇರಲಿಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಅಧಿಪತಿಯವರ ನಂಬಿಕೆ ವಿಶ್ವಾಸ ಗಳಿಸುವುದೇ ಅವಳ ಮೊದಲ ಹೆಜ್ಜೆಯಾಗಿದ್ದರಿಂದ ಅದನ್ನವಳು ಸರಿಯಾಗಿ ಇಡದೇ ಇದ್ದರೆ ಮುಂದಿನ ಎಲ್ಲ ಹೆಜ್ಜೆಗಳು ಅಡ್ಡಾದಿಡ್ಡಿಯಾಗುತ್ತಿದ್ದುದಷ್ಟೇ ಅಲ್ಲ, ಅವಳಂದುಕೊಂಡ ಗುರಿ ತಲುಪಲು ಆ ಹೆಜ್ಜೆಗಳು ಸಾಥ್ ಸಹ ನೀಡಲು ಅಸಮರ್ಥರಾಗುತ್ತಿದ್ದವು. ಹೊರಟ ದಾರಿಯನ್ನ ಗೋಜಲಾಗಿಸಿ ಗುರಿಯಿಂದ ದೂರವಿರಿಸುತ್ತಿದ್ದವು. ರಾಧಾ ತಯಾರಾಗಿ ಬಂದಿದ್ದೇ ರಮಣನ ಕಡೆ ಹೋಗೋಣವೆನ್ನುವಂತೆ ಕಣ್ಸನ್ನೆ ಮಾಡಿದಳು. ಕಬೀರ್ ತಾನೂ ಬರುತ್ತೇನೆಂದ. ಆದರೆ ರಾಧಾನೇ ನಿರಾಕರಿಸಿದಳು. ನಿನಗೆ ಕಾರ್ ಡ್ರೈವಿಂಗ್ ಬರುತ್ತಾ ಅಂದ. ಸುಮಾರಿಗೆ ಅಂದಾಗ. ಅಷ್ಟರಲ್ಲಾಗಲೇ ರಮಣ್ ಕಾರಿನಲ್ಲಿ ಸ್ಟೇರಿಂಗ್ ಹಿಡಿದು ಕುಳಿತುಬಿಟ್ಟಿದ್ದ. ರಾಧಾನೂ ಕಾರಿನತ್ತ ನಡೆದಳು. ಅವಳ ಅಂಜಿಕೆ ಇಲ್ಲದ ನಡಿಗೆ, ಹೆಜ್ಜೆಯಲ್ಲಿನ ಆತ್ಮವಿಶ್ವಾಸ ರೀಮಾಳನ್ನು ಬೆರಗುಗೊಳಿಸಿತು. ಯಾವ ಮಣ್ಣಿನ ಹೆಣ್ಣಿವಳು ಅಂದಳು.
ಕಾರಿನಲ್ಲಿ ಭಯಂಕರ ನಿಶ್ಶಬ್ದ. ಸ್ಟೇರಿಂಗ್ ಹಿಡಿದ ಕೈಗಳು ಚಾಕಚಕ್ಯತೆಯಿಂದ ಕೆಲಸ ಮಾಡುತ್ತಿದ್ದರೆ ಕಾಲ್ಗಳು ಸಹ ಅದೇ ಚುರುಕುತನ ತೋರಿ ಕಾರನ್ನ ಹಿಡಿತದಲ್ಲಿಟ್ಟುಕೊಂಡಿದ್ದವು. ರಾಧಾಗೇನೋ ಹೇಳುವುದಿತ್ತು. ಮೆಲ್ಲಗೆ ರಮಣ್ ಎಂದಳು. ಹಳೆಯ ಕೋಪವೋ ಹೊಸ ತಲೆಬಿಸಿಯೋ ಒಟ್ಟಿನಲ್ಲಿ ಅವ ಅವಳ ಕಡೆ ವಾರೆಗಣ್ಣಲ್ಲೂ ನೋಡಲಿಲ್ಲ. ಉಗುಳು ನುಂಗಿಕೊಂಡು ಗೇರಿನ ಮೇಲಿದ್ದ ಅವನ ಕೈಯ ಮೇಲೆ ತನ್ನ ಹಸ್ತವನ್ನಿಟ್ಟು ಮತ್ತೆ ರಮಣ್ ಎಂದಳು. ರಸ್ತೆಯ ಮೇಲಿಂದ ನೋಟ ಅತ್ತಿತ್ತ ಹರಿಸದೆ ಮುಖ ಹಿಂಡಿ ಅವಳ ಕೈ ಕೊಡವಿದ. ರಮಣನ ಕೋಪದ ಭಯ ರಾಧಾಳನ್ನ ಮುಂದೆ ಮಾತನಾಡಗೊಡಲಿಲ್ಲ. ಆಗಾಗ ಫೋನಿನಲ್ಲಿ ಏನೋ ನೋಡುತ್ತಿದ್ದ. ಡ್ರೈವ್ ಮಾಡುವಾಗ ಮೊಬೈಲ್ ಬಳಸುವುದು ಸರಿಯಲ್ಲ ಎನ್ನಬೇಕೆಂದುಕೊಂಡಳು. ಅವಳು ಹೇಳದೆಯೇ ಅರ್ಥ ಮಾಡಿಕೊಂಡ. ಕಾರನ್ನು ಬದಿಗೆ ನಿಲ್ಲಿಸಿ ಹೊರಗಿಳಿದು ಫೋನಿನಲ್ಲಿ ಮಾತನಾಡಿ ಬಂದು ಕಾರ್ ಮಾಲ್ ಕಡೆ ತಿರುಗಿಸಿದ. ಅಮೈರಾಳೊಂದಿಗೆ ಹೋಗಿದ್ದ ಗಾರ್ಡ್ಸ್ ಕೊನೆಯ ಬಾರಿ ಅವಳನ್ನು ನೋಡಿದ್ದು ಫುಡ್ ಕೋರ್ಟ್ ಬಳಿ. ಅವರಿಗೆಲ್ಲ ಒಂದೊಂದು ಕೋಕ್ ಕೊಡಿಸಿ ವಾಶ್ ರೂಮ್ಗೆ ಹೋಗಿ ಬರುತ್ತೇನೆಂದವಳು ನಾಪತ್ತೆಯಾಗಿದ್ದಳು. ಅಲ್ಲಿನ ಸಿಸಿಟಿವಿ ಕೆಟ್ಟು ನಿಂತಿದ್ದರೂ ವಾಶ್ ರೂಮಿಗೆ ಹತ್ತಿರವಿದ್ದ ಸ್ಟೋರ್ ಒಂದರ ಸಿಸಿಟಿವಿ ಅಮೈರಾ ಕಿಡ್ನಾಪ್ ಆಗಿಯೇ ಇಲ್ಲವೆಂಬುದಕ್ಕೆ ಸಾಕ್ಷಿ ಒದಗಿಸಿತ್ತು. ಯಾಕೆಂದರೆ ಅಮೈರಾಳನ್ನು ಯಾರೂ ಬಲವಂತವಾಗಿ ಹೊತ್ತೊಯ್ದಿರಲಿಲ್ಲ. ಅವಳಾಗಿಯೇ ನಡೆದು ಅವರ ಜೊತೆ ಸ್ವಇಚ್ಛೆಯಿಂದ ಹೋದಂತಿತ್ತು ಆ ದೃಶ್ಯ. ರಾಧಾ ರಮಣ್ ಇಬ್ಬರಿಗೂ ಆಶ್ಚರ್ಯವೇನೂ ಆಗಲಿಲ್ಲ. ಅವರು ನಿರೀಕ್ಷಿಸಿದ್ದೇ ಅದು. ಮತ್ತೆ ಫಾರ್ಮ್ಹೌಸ್ ಕಡೆ ಹೊರಟ. ಕಾರನ್ನ ಫರ್ಲಾಂಗ್ ಹಿಂದೆ ನಿಲ್ಲಿಸಿ ರಾಧಾಗೆ ಕಾರ್ ಕೀ ಕೊಟ್ಟು ರಮಣ್ ಅದೇ ದಾರಿಯಲ್ಲಿ ಹೊರಟಿದ್ದ ಗೂಡ್ಸ್ ಆಟೋವೊಂದನ್ನ ಹತ್ತಿಕೊಂಡ. ಆಗಲೇ ಹತ್ತು ಗಂಟೆ ಆಗಿತ್ತು. ಬಾಬಿಯ ಫಾರ್ಮ್ಹೌಸ್ನ ಕರಗಂಟೆ ಸದ್ದು ಮಾಡಿತು. ಕಿಟಕಿಯಲ್ಲಿ ಬಗ್ಗಿ ನೋಡಿದ ಬಾಬಿಯ ಬಲಗೈ ಬಂಟ. ಬಾಗಿಲ ಆ ಕಡೆ ನಿಂತಿದ್ದು ರಾಧಾ. ಅವಳೇ ಎಂದು ತನ್ನ ಬಾಸಿಗೆ ಕಣ್ಣಲ್ಲೇ ತಿಳಿಸಿದ. ಬಾಗಿಲು ತೆರೆಯಲಿಲ್ಲ. ಇತ್ತ ರಮಣ್ ಫಾರ್ಮ್ಹೌಸ್ನಿಂದ ಸ್ವಲ್ಪ ಮುಂದೆ ಇಳಿದು ಕಾಂಪೌಂಡ್ ಹಾರಿ ಒಳಬಂದ. ಇತ್ತ ರಮಣ್ ಫಾರ್ಮ್ಹೌಸ್ನಿಂದ ಸ್ವಲ್ಪ ಮುಂದೆ ಇಳಿದು ಕಾಂಪೌಂಡ್ ಹಾರಿ ಒಳಬಂದ. ಬಾಬಿಯ ಗ್ರಹಚಾರಕ್ಕೆ ಅವನ ಸಲುವಾಗಿ ಇದ್ದಿದ್ದು ಒಬ್ಬನೇ ಶಿಷ್ಯ. ಉಳಿದವರನ್ನ ತಾನೇ ಅಲ್ಲಿಂದ ಕಳುಹಿಸಿಬಿಟ್ಟಿದ್ದ. ಏಕಾಂತಕ್ಕೆ ಯಾವುದೇ ಅಡಚಣೆ ಬೇಡವೆಂದು. ಅಷ್ಟೇ ಅಲ್ಲ, ಹೆಣ್ಣೊಬ್ಬಳು ಏನು ಮಾಡಬಲ್ಲಳು? ಹಾಗೂ ಹೀಗೂ ತಪ್ಪಿಸಿಕೊಂಡರೂ ಈ ದಟ್ಟ ಕಾಡಿನ ಜಾಗದಲ್ಲಿ ಎಲ್ಲೊಂದು ಹೋಗಲು ಸಾಧ್ಯವೆಂಬ ಆಲಸ್ಯ. ಬರೀ ರಾಧಾ ಮೇಲಲ್ಲ, ಇಡೀ ಹೆಣ್ಣುಕುಲದ ಮೇಲೆ. ಕಿಟಕಿಯ ಮೇಲೆ ಹತ್ತಿ ವೆಂಟಿಲೇಟರ್ನಲ್ಲಿ ಬಗ್ಗಿ ನೋಡಿದ ರಮಣನ ಕಣ್ಣಿಗೆ ಹಾಲಿನ ಪಕ್ಕದ ರೂಮಿನಲ್ಲಿ ಕುಳಿತು ಬಿಯರ್ ಬಾಟಲ್ ಹಿಡಿದು ಕುಳಿತಿದ್ದ ಅಮೈರಾ ಕಂಡಳು. ಛೆ, ಇವಳು ಹೆಣ್ಣೇ ಅಲ್ಲ ಅಂತ ಅಸಹ್ಯ ಮೂಡಿತು ಅವನಲ್ಲಿ. ಮೆಲ್ಲಗೆ ಇಳಿದ. ಬಾಬಿ ಒಬ್ಬನೇ ಹಾಲಿನ ಸೋಫಾದ ಮೇಲೆ ಕುಳಿತು ಕ್ಲಬ್ಬಿನಲ್ಲಿ ಆದ ಗಲಾಟೆಯಲ್ಲಿ ತನ್ನೊಂದಿಗೆ ಸಿಕ್ಕಿಹಾಕಿಕೊಂಡಿದ್ದ ರಾಧಾಳ ಕಿವಿಯೋಲೆ ಹಿಡಿದು ಅದನ್ನೇ ನೋಡುತ್ತಾ ತನ್ನಲ್ಲೇ ಏನೇನೋ ಕಲ್ಪಿಸಿಕೊಂಡು ಕುಳಿತಿದ್ದ.
ಮತ್ತೆ ಬಾಗಿಲ ಬೆಲ್ ಕೂಗಿತು. ಒಳಗಿನಿಂದ ಬಾಗಿಲು ಸಹ ತೆರೆಯಿತು. ಆದರೆ ಈ ಬಾರಿ ಅಲ್ಲಿ ನಿಂತಿದ್ದು ರಾಧಾ ಅಲ್ಲ, ರಮಣ್. ಬಾಗಿಲು ತೆಗೆದವನ ಮುಖದ ಮೇಲೆ ಬಾರದ ಕೈಯಿಂದ ರಪ್ಪನೆ ಒಂದು ಏಟು ಬಿತ್ತು. ನೆಲಕಚ್ಚಿದ. ಅವನು ಮೊದಲೊಮ್ಮೆ ದೇವಸ್ಥಾನದ ಆವರಣದಲ್ಲಿ ರಮಣ್ನಿಂದ ಹೊಡೆತ ತಿಂದವನೇ. ಬಾಬಿಗೆ ಏನು ನಡೆಯುತ್ತಿದೆ ಎಂಬುದು ಅರಿವಾಗುವಷ್ಟರಲ್ಲಿ ರಮಣ್ ಜಾಡಿಸಿ ಅವನೆದೆಗೆ ಒದ್ದ. ಸೋಫಾ ಸಮೇತ ಕುಳಿತ ಭಂಗಿಯಲ್ಲೊಮ್ಮೆ ಹಿಮ್ಮುಖವಾಗಿ ಬಿದ್ದವನ ಎಳೆದು ಪಕ್ಕಕ್ಕೆ ತಂದು ಅವನ ಕೈಯಲ್ಲಿದ್ದ ರಾಧಾಳ ಓಲೆಯನ್ನು ಕಸಿದು ಜೇಬಿಗೆ ಹಾಕಿಕೊಂಡ. ಇದನ್ನಿಟ್ಟುಕೊಳ್ಳುವ ಯೋಗ್ಯತೆ ನಿನಗಿಲ್ಲ ಅಂದ. ಈ ಕಡೆ ರಾಧಾ ಅಮೈರಾಳನ್ನು ಹುಡುಕುತ್ತಿದ್ದಳು. ಹೊರಗಿನ ಸದ್ದಿಗೆ ಬಾಗಿಲು ತೆರೆದ ಅಮೈರಾಳ ಕೈ ಹಿಡಿದಳು. ಅವಳು ಕೊಸರಿಕೊಂಡು ಯೂ ಎನ್ನುವಷ್ಟರಲ್ಲಿ ಬಾಬಿಗೆ ಥಳಿಸುತ್ತಿದ್ದ ರಮಣನ ಕಂಡು ಅವಳಿಗೆ ಗಂಟಲು ಒಣಗಿತ್ತು. ರಾಧಾ ಅವಳನ್ನ ಎಳೆದು ತಂದು ಕಾರಿನಲ್ಲಿ ಕೂರಿಸಿ, ಡ್ರೈವಿಂಗ್ ಅಂತೂ ಬರುತ್ತಲ್ಲ, ಸೀದಾ ಮನೆಗೆ ಹೋಗು ಎಂದು ಗಟ್ಟಿಯಾಗಿಯೇ ಹೇಳಿ ಕಾರ್ ಬಾಗಿಲನ್ನು ಹಾಕಿದಾಗ ಅಮೈರಾ ಹುರಿದು ಬಿದ್ದಳು. ಇಷ್ಟೆಲ್ಲ ಆಗುತ್ತಿದ್ದರೂ ಇವಳೇಗೆ ಇಷ್ಟು ಧೈರ್ಯದಿಂದ ಇದ್ದಾಳೆ ಎಂದು ಸಹಿಸಲಾಗಲಿಲ್ಲ ಅವಳಿಗೆ. ಏನೋ ಹೇಳ ಹೊರಟವಳಿಗೆ, ರಮಣ್ ಎಷ್ಟು ಕೋಪದಲ್ಲಿದ್ದಾರೆ ಅನ್ನೋದನ್ನು ನೋಡ್ದೆ ತಾನೆ, ಇದರ ಹಿಂದೆ ನಿನ್ನ ಕಿತಾಪತಿ ಇದೆ ಅನ್ನೋದಾಗ್ಲಿ, ನನ್ನ ಮಾನಪ್ರಾಣಕ್ಕೆ ನಿನ್ನಿಂದ ಕುತ್ತು ಬರುತ್ತಿದೆ ಅನ್ನೋದಾಗ್ಲಿ ಅವರಿಗೆ ಗೊತ್ತಾದರೆ ಅಂತ ಬೇಕಂತಲೇ ಹೇಳಿ ಇನ್ನೂ ಸ್ವಲ್ಪ ಸೇರಿಸಿದಳು. ಪರಮ ವೈರಿಯ ಜೊತೆ ನೀನು ಕೈ ಜೋಡಿಸಿದ್ದೀಯ ಅನ್ನೋದು ನಿನ್ನ ಡ್ಯಾಡಿಗೆ ತಿಳಿಯಿತು ಅಂದ್ರು ಅಂದ್ಲು. ಅಮೈರಾ ಹುಚ್ಚು ಧೈರ್ಯದಲ್ಲಿ ಏನೇನೋ ಮಾಡಿದ್ದಳು. ಈಗದರ ಪರಿಣಾಮವನ್ನು ಊಹಿಸಿದಾಗ ಮೈ ನಡುಗಿತು. ತಂದೆಯನ್ನು ಹೇಗೋ ಸಮಾಧಾನ ಮಾಡಿಬಿಡುತ್ತಾಳೇನೋ, ಆದರೆ ರಮಣನ ಕೆಂಗಣ್ಣು ಉರಿ ನೆನಪಿಸಿಕೊಂಡರೆ ಹಣೆಯ ಮೇಲೆ ಮೂಡುವ ಬೆವರ ಹನಿ, ಅವನನ್ನೆಲ್ಲಿ ಕಳೆದುಕೊಂಡು ಬಿಡುತ್ತೇನೋ ಎನ್ನುವ ಗಾಬರಿ ಎಲ್ಲವೂ ಒಟ್ಟಿಗೆ ಉಂಟಾಯಿತು. ತೆಪ್ಪಗೆ ಕಾರು ಹೊರಡಿಸಿಕೊಂಡು ಹೋಗಿಬಿಟ್ಟಳು. ರಮಣನಿಗೇನೂ ಗೊತ್ತಿಲ್ಲ ಎಂದು ಸುಳ್ಳು ಹೇಳಿ ಹೆದರಿಸದೇ ಇದ್ದಿದ್ದರೆ ಅಮೈರಾಳ ಚೇಷ್ಟೆ ಮತ್ತೂ ಹೆಚ್ಚಾಗುತ್ತಿತ್ತು. ಸದ್ಯಕ್ಕಂತೂ ಅವಳಿಂದ ಬಿಡುಗಡೆ. ರಾಧಾ ಅಮೈರಾಳನ್ನ ಸಾಗ ಹಾಕಿ ಒಳಗೆ ಹೋಗುವಷ್ಟರಲ್ಲಿ ಬಾಬಿಯ ಬಂಟ ಕೈ ಸಿಕ್ಕ ವಸ್ತುವಿನಿಂದ ರಮಣನ ತಲೆಯ ಮೇಲೆ ಹೊಡೆಯಲು ಹೊರಟ. ಅದು ಅವನಿಂದ ಸಾಧ್ಯವಾಗಲಿಲ್ಲ. ರಾಧಾ ಹಿಂದಿನಿಂದ ಶರ್ಟ್ ಹಿಡಿದು ಎಳೆದಳು. ಅವ ಆಯತಪ್ಪಿ ಹಿಂದೆ ತಿರುಗಿ ನೋಡುವಷ್ಟರಲ್ಲಿ ರಮಣ್ ಅಲ್ಲಿಂದ ಎದ್ದು ಬಿಟ್ಟಿದ್ದ. ಮೊಣಕಾಲ ಹಿಂದೆ ತೊಡೆಗೆ ಒದ್ದು ಬೀಳಿಸಿ ಅವನ ಎದೆ ತುಳಿದಳು. ರಮಣ್ ಅದೇ ಗ್ಯಾಪಿನಲ್ಲಿ ಅವಳಿಗೊಂದು thanks ಹೇಳಿದ. ಕಣ್ಣು ಮಿಟುಕಿಸಿದಳು. ಎದ್ದನೋ ಬಿದ್ದನೋ ಎಂದು ಓಡಿ ಹೋದವ ಕರೆಂಟ್ ಫ್ಯೂಸ್ ತೆಗೆದಿದ್ದ.
ಫಾರ್ಮ್ ಹೌಸ್ ಸಂಪೂರ್ಣ ಕತ್ತಲೆಯಾಗಿಬಿಟ್ಟಿತ್ತು. ಹಿಂದಿನಿಂದ ರಾಧಾಳ ಬಾಯ್ಮುಚ್ಚಿ ಯಾವುದೋ ಕೋಣೆಗೆ ಎಳೆದುಕೊಂಡು ಹೋಗಿ ಬಾಗಿಲು ಹಾಕಿಕೊಂಡ ಬಾಬಿ. ರಮಣ್ ಅಷ್ಟು ಹೊಡೆದರೂ ಬಾಬಿಯ ಮೈಯ ಶಕ್ತಿ ಕುಂದಿರಲಿಲ್ಲ. ಹುಟ್ಟಿದ ಅರಬ್ಯ, ಅದೇ ವಾತಾವರಣದಲ್ಲಿ ಬೆಳೆದವ ಶಕ್ತಿವಂತನೇ. ಆದರೆ ಬಾಬಿಗಿಂತ ಅವನ ಶಿಷ್ಯನೇ ಎಲ್ಲಿಲ್ಲದ ತಲೆಯೋಡಿಸಿದ್ದು. ಕತ್ತಲೆಯಲ್ಲಿ ಮೆಣಸಿನ ಹಿಟ್ಟು ಸಿಗದೆ ಸಿಕ್ಕಷ್ಟು ಚಹಾ ಪುಡಿಯನ್ನೇ ತಂದು ರಮಣನ ಕಣ್ಣಿಗೆರಚಿದ. ಮೊಬೈಲ್ ಟಾರ್ಚ್ ಆನ್ ಮಾಡಿಕೊಂಡರೂ ಏನೂ ಕಾಣದ ಪರಿಸ್ಥಿತಿ ರಮಣ್ಣದ್ದು. ಅವನ ಮೈಗೆ ಒಮ್ಮೆಲೇ ಸಿಕ್ಕ ಸಿಕ್ಕ ಕಡೆಯೆಲ್ಲ ಏಟು ಬೀಳತೊಡಗಿದವು. ಬೆನ್ನ ಹಿಂದಿದ್ದ ಗನ್ ಕೈಗೆ ಬಂತು. ಗುರಿ ಯಾವ ಕಡೆ ಇಡಬೇಕೆನ್ನುವುದೇ ತಿಳಿಯದ ಸಂಗತಿ. ಒಮ್ಮೆ ಹೊಟ್ಟೆಗೆ, ಒಮ್ಮೆ ಎದೆಗೆ, ಒಮ್ಮೆ ಕತ್ತಿಗೆ ಅದೇ ಪ್ರಕಾರ ಏಟು ಬೀಳುತ್ತಿದ್ದುದನ್ನು ಗಮನಿಸಿದ. ಹೊಟ್ಟೆಗೆ ಏಟು ಬಿತ್ತು. ಎದೆಗೆ ಬೀಳಲು ರಮಣ್ ಬಿಡಲಿಲ್ಲ. ತನ್ನೆದೆಗೆ ಗುದ್ದಲೆಂದು ತಂದವನ ಕೈಯನ್ನ ಆ ಕತ್ತಲೆಯಲ್ಲೂ ಅಂದಾಜು ಮಾಡಿ ಹಿಡಿದು ಬೆನ್ನ ಹಿಂದೆ ಕೈಕಟ್ಟಿ ಶೂಟ್ ಮಾಡಿದ. ಅದೇ ಸಮಯಕ್ಕೆ ಸರಿಯಾಗಿ ಕೋಣೆಯೊಳಗಿನಿಂದ ಚೀತ್ಕಾರ ಕೇಳಿಬಂತು. ತಡವರಿಸುತ್ತಲೇ ಅಡುಗೆ ಮನೆಗೆ ಹೋಗಿ ಮುಖ ತೊಳೆದ. ಚಹಾ ಪುಡಿ ಬಿದ್ದು ಕಣ್ಣೆಲ್ಲ ಚುಚ್ಚಿದ ಹಾಗಾಗುತ್ತಿತ್ತು. ಅದರ ಪರಿವೇ ಇಲ್ಲ ಅವನಿಗೆ. ಕಣ್ಣುಜ್ಜುತ್ತಲೇ ಹೋಗಿ ಫ್ಯೂಸ್ ಸಿಕ್ಕಿಸಿ ಮತ್ತೆ ಮನೆಯನ್ನೆಲ್ಲ ಬೆಳಗಿಸಿ ಬಂದಾಗಿದ್ದ. ಒಂದು ಕೋಣೆಯ ಬಾಗಿಲನ್ನು ಬಡಿಯುವ ಗೋಜಿಗೆ ಹೋಗದೆ ತನ್ನ ಭುಜದಿಂದ ಬಡಿದು ಬಾಗಿಲು ತೆರೆದ. ಕೋಣೆಯೊಳಗೂ ಬೆಳಕಿತ್ತು. ಅಲ್ಲಿನ ಚಿತ್ರಣ ನೋಡಿ ಹುಬ್ಬೇರಿಸಿದ. ಬಾಬಿ ಹಾಸಿಗೆ ಮೇಲೆ ಅಂಗಾತ ಬಿದ್ದಿದ್ದ. ರಾಧಾ ಗೋಡೆಗೊರಗಿ ನಿಂತು ಚಾಕುವನ್ನು ಮಡಚುವುದು, ಬಿಚ್ಚುವುದು ಮಾಡುತ್ತಾ ನಿಂತಿದ್ದಳು. ರಮಣ್ ಹತ್ತಿರ ಹೋಗಿ ಬಾಬಿಯ ಮುಖ ಗಮನಿಸಿದ. ರಾಧಾ ಅವನ ಮುಖ ಮೂತಿ ನೋಡದೆ ಕಂಡ ಕಂಡಲ್ಲೆಲ್ಲ ಚಾಕುವಿನಿಂದ ಗೀಟು ಎಳೆದಿದ್ದಳು. ಮೊದಲೇ ನುಜ್ಜುಗುಜ್ಜಾಗಿದ್ದ ದೇಹ, ಗಾಯ, ಸುಸ್ತಿನಿಂದ ಬಾಬಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದ. ರಮಣ್ ಭೇಷ್ ಎಂದ ಹೆಂಡತಿಯ ನೋಡಿ. ರಾಧಾಗೆ ಶೌರ್ಯ ಪ್ರಶಸ್ತಿ ಸಿಕ್ಕಷ್ಟೇ ಖುಷಿಯಾಯಿತು. ಬನ್ನಿ ಹೋಗೋಣ, ಆಯ್ತಲ್ಲ ಎಂದು ಹೇಳಿ ಹೊರಗೆ ಹೊರಟವಳ ಕಡೆ ಲಕ್ಷ್ಯ ನೀಡದೆ ಅಲ್ಲೇ ಕುರ್ಚಿ ತಂದು ಹಾಕಿಕೊಂಡು ಕುಳಿತುಕೊಂಡ. ಪ್ರಶ್ನಾರ್ಥಕವಾಗಿ ರಮಣ್ಣನ್ನೇ ನೋಡಿದಳು. ಅವ ಬಾಬಿಯನ್ನೇ ದಿಟ್ಟಿಸುತ್ತಾ ಕುಳಿತಿದ್ದ. ರಮಣ್ ಮುಖದ ಮೇಲೆ ಕೋಪ ಆ ಹೊತ್ತಿಗೆ ತೋರ್ಪಡಿಸದೇ ಇದ್ದರೂ ಎದೆಗೂಡಿನೊಳಕ್ಕೆ ಕುದಿಯುವ ಲಾವಾರಸವನ್ನೇ ಇಟ್ಟುಕೊಂಡಿದ್ದಾನೆಂದು ರಾಧಾಗೆ ಗೊತ್ತಿತ್ತು. ಅದಿನ್ನೂ ಸ್ಫೋಟಗೊಂಡು ಪರಿಸ್ಥಿತಿ ಅತಿರೇಕಕ್ಕೆ ಹೋಗದೇ ಇರಲೆಂದು ರಮಣನ ತೋಳು ಹಿಡಿದು ಮೇಲೆಬ್ಬಿಸಲು ಪ್ರಯತ್ನಪಟ್ಟಳು. ಅವನನ್ನು ಅಲ್ಲಾಡಿಸಲು ಸಾಧ್ಯವಾಗಲಿಲ್ಲ. ಈಗ ಆಗಿದ್ದೇ ಸಾಕು, ಎದ್ದೇಳಿ ಅಂದ್ಲು. ಊಹೂಂ ರಮಣ್ ಹೇಳಲಿಲ್ಲ. ಮತ್ತೇನು ಮಾಡಲು ತೋಚದೆ ಅಲ್ಲಿಯೇ ನಿಂತಳು ರಾಧಾ. ಬಾಬಿ ಎದ್ದ ಒಂದರ್ಧ ಗಂಟೆಯ ಬಳಿಕ ಕಣ್ಣು ತೆರೆದಿದ್ದೇ ಎದುರಿಗಿದ್ದ ರಮಣನ ಕಂಡು ಬೆದರಿ ಹಿಂದೆ ಹಿಂದೆ ಸರಿದ.
ಹೊಟ್ಟೆ ತುಂಬಿದ ಹುಲಿ ಬೇಟೆಯಾಡಿದ ಮಿಕವನ್ನ ಎದುರಿಗಿಟ್ಟುಕೊಂಡು ಮತ್ತೆ ಹಸಿವಾಗಲೆಂದು ಕಾದು ಕೂತ ಹಾಗಿತ್ತು ರಮಣ್ ಕುಳಿತಿದ್ದ ಭಂಗಿ. ಬಾಬಿ ಎದ್ದು ಕುಳಿತವನೇ ಹುಂಬ ಹುಂಬನಗೆ ನಕ್ಕ. ಅಷ್ಟಾದರೂ ಸ್ವಲ್ಪವೂ ನಾಚಿಕೆ ಕಾಡಲಿಲ್ಲ ಅವನನ್ನ. ತುಟಿಯಂಚಲ್ಲಿ ಒಸರಿದ್ದ ರಕ್ತ ಒರೆಸಿಕೊಳ್ಳುತ್ತಲೇ ರಮಣನಿಗೆ, ನಿನ್ನನ್ನು ಪ್ರತಿ ಬಾರಿಯೂ ಈ ಹುಡುಗಿಯ ಹಿಂದೆ ಕಂಡಾಗಲೇ ನನಗೆ ನಿಮ್ಮಿಬ್ಬರ ಮಧ್ಯೆ ಏನೋ ನಡೀತಿದೆ ಅಂತ ಅನುಮಾನ ಇತ್ತು. ನೀನು ಅಮೈರಾಗೆಂದು ನಿಶ್ಚಯವಾದ ಹುಡುಗ ತಾನೇ? ನಿಮ್ಮಿಬ್ಬರ ಸಂಬಂಧ ಗೋವರ್ಧನ್ಗೆ ಗೊತ್ತಾದರೆ ಏನಾಗಬಹುದು ಅಂದ. ರಮಣ್ ಅವನ ಮಾತುಗಳಿಗೆ ತಡೆಯೊಡ್ಡಲಿಲ್ಲ. ಬಾಬಿ ಮತ್ತೆ ಮುಂದುವರಿಸಿದ. ಈ ಫೋಟೋನ ನೋಡಿದರೆ ನೀವೇ ತಾನೇ ಅಂತ ವ್ಯಂಗ್ಯವಾಗಿ ಹೇಳಿ ಕುಂಟುತ್ತಲೇ ಎದ್ದು ಹೋಗಿ ಡ್ರಾಯರ್ನಲ್ಲಿದ್ದ ನಾಲ್ಕಾರು ಫೋಟೋಗಳನ್ನು ಹಿಡಿದು ತಂದ. ರಾಧಾ ನೋಡಿ ಇನ್ನಷ್ಟು ಆತಂಕಗೊಂಡಳು. ಪಬ್ಬಿನಲ್ಲಿ ರಾಧಾ ರಮಣ್ ಅತಿ ಸನಿಹದಲ್ಲಿ ತಮ್ಮಲ್ಲೇ ಕಳೆದು ಹೋದ ಕ್ಷಣವನ್ನು ಸೆರೆ ಹಿಡಿದ ಫೋಟೋಗಳು. ಬ್ಲ್ಯಾಕ್ ಮೇಲ್ ಮಾಡಲೆಂದೇ ಇಟ್ಟುಕೊಂಡಿದ್ದ ಬಾಬಿ ಅವುಗಳನ್ನು. ಇದು ಗೋವರ್ಧನ್ ಬಳಿ ಹೋದರೆ ಏನಾಗುತ್ತೆ ಗೊತ್ತಿರಬೇಕಲ್ವಾ? ಈ ಹುಡುಗಿಯನ್ನ ಮನೆಯಿಂದ ಒದ್ದು ಹೊರಗೆ ಹಾಕಿ ನಿನ್ನನ್ನು ತನ್ನ ಮಗಳಿಗೆ ಕೊಟ್ಟು ಮದುವೆ ಮಾಡ್ತಾನೆ. ಆಮೇಲೆ ಈ ಹುಡುಗಿಗೆ ಯಾರು ದಿಕ್ಕು? ನಾನೇ ತಾನೇ ಅಂದ. ರಮಣ್ ಪಕ್ಕದಲ್ಲಿದ್ದ ಹೂಜಿ ತೆಗೆದು ಅವನ ತಲೆಗೆ ರಪ್ಪನೆ ಬೀಸಿ ಚೂರಾಗಿಸಿದ. ಬಾಬಿಗೆ ಮಾತನಾಡಲು ಕೂಡ ಕಷ್ಟವಾಯಿತು. ಆದರೂ ನೀಚತನ ಬಿಡಲಿಲ್ಲ. ನಿನ್ನನ್ನೇನು ಅವನು ಮದುವೆಯಾಗೋದಿಲ್ಲ, ಉಪಯೋಗಿಸಿಕೊಂಡು ಬಿಸಾಕ್ತಾನೆ ಅಷ್ಟೆ. ಹೆಣ್ಣಿರುವುದೇ ಸುಖ ನೀಡಲು, ಅದರಲ್ಲೂ ನಿನ್ನಂದಕ್ಕೆ ಮರುಳಾಗದವರು ಯಾರಿದ್ದಾರೆ? ನನ್ನ ಕೈಗಳು ಎಷ್ಟು ಪುಣ್ಯ ಮಾಡಿದ್ದವೋ ಹೂವಿನಂಥ ಆ ನಿನ್ನ ಮೈಯ ಸವರಲು ಅಂತ ರಾಧಾಳನ್ನೇ ನೋಡುತ್ತಾ ಹೇಳಿದಾಗ ಅವಳು ಮುಖ ಕಿವುಚಿದಳು. ರಮಣನ ಒಡಲಿನ ಬೆಂಕಿಗೆ ಪೆಟ್ರೋಲ್ ಸುರಿದ ಹಾಗಾಯಿತು. ದಗದಗನೆ ಹತ್ತಿ ಉರಿಯತೊಡಗಿತು. ಬಾಬಿಯ ಅಂಗೈ ಸರಿಯಾಗಿ ಬಿಡಿಸಿಟ್ಟುಕೊಂಡು ಬೂಟು ಕಾಲಲ್ಲಿ ಮೆಟ್ಟಿ ತುಳಿದ. ಅಮ್ಮ ಅಂತ ಕಿರುಚಿದ ಬಾಬಿ. ಎದೆಯ ಮೇಲೆ ಕುಳಿತು ತಲೆ ಕೂದಲೊಳಗೆ ಕೈಹಾಕಿ ಜಗ್ಗಿ, ನೋವಾದಾಗ ಅಮ್ಮನ ನೆನಪಾಯಿತಾ? ಆಕೆಯೂ ಹೆಣ್ಣೆ ತಾನೆ? ಪ್ರಜ್ಞೆ ಇಲ್ಲದವನ ಕೊಲ್ಲೋದು ಧರ್ಮ ಅಲ್ಲ ಅಂತ ನಿನಗೆ ಎಚ್ಚರಿಗೆ ಎಚ್ಚರ ಆ ಬರೋವರೆಗೂ ಕಾದಿದ್ದೆ. ಈ ಫೋಟೋಗಳನ್ನು ಬೇಕಾದರೆ ನಾನೇ ಗೋವರ್ಧನ್ಗೆ ಸಿಗೋ ಹಾಗೆ ಮಾಡ್ತೀನಿ. ನನಗೂ ಸಾಕಾಗಿ ಹೋಗಿದೆ ಈ ಕತ್ತಲು ಬೆಳಕಿನ ಆಟ ಅಂದ. ಏನು ಅಂದ ಬಾಬಿ. ಅಂದರೆ ಇಷ್ಟೊತ್ತು ಯಾರ ಅಂದದ ಬಗ್ಗೆ ಗುಣಗಾನ ಮಾಡಿದೆಯೋ, ಯಾರ ಮೈಯ ಮುಟ್ಟುವ ಧೈರ್ಯ ಮಾಡಿದೆಯೋ ಅವಳು ನನ್ನ ಹೆಂಡತಿ ಅಂದ. ಕೊನೆಯ ಹೆಂಡತಿ ಅನ್ನುವ ಶಬ್ದವನ್ನು ಕಿರುಚಿ ಜೋರಾಗಿ ಹೇಳಿದ.
ಹೆಂಡತಿ ಅನ್ನುತ್ತಾ ತಲೆ ಕೂದಲನ್ನ ಮತ್ತೂ ಜಗ್ಗಿದ. ಹೀಗೇಳು, ಬದುಕಲು ಅರ್ಹನೋ ನೀನು ಅಂದ. ನಾನು ನಿಮ್ಮ ಗುಟ್ಟನ್ನೆಲ್ಲ ರಟ್ಟು ಮಾಡಿ ನಿನ್ನನ್ನು ನಾನೇ ಇದೇ ಕೈಯಿಂದ ಸಾಯಿಸುತ್ತೇನೆ ಅನ್ನುತ್ತಾ ಮೆಟ್ಟಿ ತುಳಿದ ಕೈಯನ್ನು ಅಲ್ಲಾಡಿಸಲು ಆಗದೇ ಇದ್ದರೂ ಸೊಕ್ಕು ಬಿಡದೆ ಹೇಳಿದವನ ಕಂಡು ರಮಣನಿಗೆ ರಕ್ತ ಕುದಿಯಿತ್ತು. ಒಡೆಯಲು ಕೈಗೇನು ಸಿಗದೆ ತನ್ನ ಕಡಗವನ್ನೇ ತೆಗೆದಿಡಿದು, ಇದು ನನ್ನ ಹೆಂಡತಿಗೆ ಕೆಟ್ಟದಾಗಿ ಮಾತನಾಡಿದ್ದಕ್ಕೆ ಅನ್ನುತ್ತಾ ಮೂತಿಗೆ ಒಂದು ಗುದ್ದಿದ. ಇದು ಅವಳನ್ನು ಫಾಲೋ ಮಾಡಿದ್ದಕ್ಕೆ ಅನ್ನುತ್ತಾ ಇನ್ನೊಂದು ಗುದ್ದಿದ. ಬಾಬಿ ನರಳಾಡುತ್ತಿದ್ದ. ಅವನ ಚಹರೆಯಂತೂ ಗುರುತು ಸಿಗಲಾರದಷ್ಟು ವಿಕಾರವಾಗಿತ್ತು. ರಮಣನಿಗೆ ಸಾಕೆನ್ನಿಸಿತು, ನಿನ್ನ ಬೇಟೆ ಅಂತ. ಗನ್ನು ತೆಗೆದು ರಾಧಾಳತ್ತ ಹಾರಿಸಿದ. ಕ್ಯಾಚ್ ಹಿಡಿದುಕೊಂಡು ವಿಚಿತ್ರವಾಗಿ ಪತಿಯ ಮುಖವನ್ನೇ ನೋಡಿದಳು. ಪೊಲೀಸರಿಗೆ ಕೊಡುವ ಗನ್ ಆಗಲ್ಲ ಇದು. ಖರ್ಚಾದ ಬುಲೆಟ್ಗಳಿಗೆ ಲೆಕ್ಕ ಕೊಡಬೇಕು ಅಂತಿಲ್ಲ. ಹಾಗಾಗಿ ಗುಂಡು ಹಾರಿಸುವಲ್ಲಿ ಯಾವುದೇ ಜಿಪುಣ ಜಿಪುಣತನ ಬೇಡ ಅಂದಾಗ ಬಾಬಿಯ ಕಡೆ ಗನ್ ಪಾಯಿಂಟ್ ಮಾಡಿ ಗಟ್ಟಿಯಾಗಿ ಕಣ್ಣು ಮುಚ್ಚಿಕೊಂಡಳು. ಅವಳಿಗೆ ಒಂದು ಕ್ಷಣಕ್ಕೂ ತನಗೆ ಹಿಂಸೆ ಮಾಡಿದ್ದಾನೆ ಎಂಬ ಭಾವ ಕಾಡುವ ಬದಲಾಗಿ ಅದೆಷ್ಟು ಹೆಣ್ಣು ಮಕ್ಕಳು ಇವನಿಂದ ಮಾನ ಪ್ರಾಣ ಕಳೆದುಕೊಂಡಿದ್ದಾರೋ. ಆ ಹೊತ್ತಿಗೆ ಅವಳ ಸ್ತುತಿಪಟಲದಲ್ಲಿ ನಿರಂಜನ ಸಹ ಹಾದು ಹೋದಳು. ಇಂಥವರು ಒಬ್ಬರು ಕಡಿಮೆಯಾದರೂ ಭೂಮಿ ಮೇಲಿನ ಒಂದಂಶ ಪಾಪ ನಶಿಸಿದಂತೆ ಎಂದೆನಿಸಿ ಟ್ರಿಗರ್ ಒತ್ತಿದಳು. ಗುಂಡೊಂದು ಹಾರಿ ಬಾಬಿಯ ಎದೆ ಸೀಳಿತು. ಕೊಡಿಲಿ ಅಂತ ಅವಳ ಕೈಯಿಂದ ಪಿಸ್ತೂಲು ಕಿತ್ತುಕೊಂಡ. ಅದರಲ್ಲಿ ಇದ್ದಿದ್ದೇ ನಾಲ್ಕು ಬುಲೆಟ್ಗಳಾಗಿತ್ತು. ಎರಡು ಬಾಬಿಯ ಬಂಟ ತಿಂದಿದ್ದ, ಒಂದು ರಾಧಾ ಹೊಡೆದಿದ್ದಳು, ಇನ್ನೊಂದನ್ನು ರಮಣ್ ಇದು ಅವಳ ಮೈ ಮುಟ್ಟಿದ್ದಕ್ಕೆ, ಮುಟ್ಟುವ ಧೈರ್ಯ ಮಾಡಿದ್ದಕ್ಕೆ ಎಂದು ದಡಂ ಎಂದು ಹೊರಟಿದ್ದು ಹೊಟ್ಟೆ ಹೊಕ್ಕಿದರೆ. ರಮಣ್ ಇನ್ನೂ ಒಮ್ಮೆ ಟ್ರಿಗರ್ ಒತ್ತಿದ. ಹೆಡ್ ಶಾಟ್ ಆಗಿ, ಆದರೆ ಬುಲೆಟ್ ಖಾಲಿಯಾಗಿತ್ತು. ಗುಂಡು ಪಿಸ್ತೂಲ್ನಿಂದ ಹೊರ ಚಿಮ್ಮಲಿಲ್ಲ. ಅವನ ಬಳಿ ಬೇರೆ ಮ್ಯಾಗ್ಜಿನ್ ಸಹ ಇರಲಿಲ್ಲ. ಛೆ, ಬಾಬಿಯ ಪರಿಸ್ಥಿತಿ ನೋಡಿ ಅವನು ಬದುಕುಳಿಯುವ ಸಾಧ್ಯತೆ ಇರದಿದ್ದುದೇ ಸಮಾಧಾನ. ರಮಣ್ ಆ ಫೋಟೋಗಳನ್ನು ಹರಿದು ಫ್ಲಾಶ್ ಮಾಡಿದ. ನೆಗೆಟಿವ್ಗಳ ಬಗ್ಗೆ ತಲೆ ಕೆಡಿಸಿಕೊಳ್ಳುವಂಥ ಸಮಸ್ಯೆ ಏನಿರಲಿಲ್ಲ. ಅದೆಲ್ಲಿದೆ ಅನ್ನೋದು ಗೊತ್ತಿದ್ದರೆ ಬಾಬಿಗೆ ಗೊತ್ತಿರಬೇಕಿತ್ತು. ರಾಧಾ ರಮಣ್ ಇಬ್ಬರೂ ಅಲ್ಲಿಂದ ಹೊರಟರು. ಅವರು ಬಂದಿದ್ದ ಕಾರು ಅಮೈರಾ ತೆಗೆದುಕೊಂಡು ಹೋಗಿದ್ದಳು. ಬಾಬಿ ಕಾರಲ್ಲಿದ್ದರೂ ಕೀ ಇರಲಿಲ್ಲ. ಮತ್ತೆ ಒಳಗೆ ಹೊರಟವನನ್ನ ರಾಧಾನೇ ತಡೆದಳು. ಬೇಡ, ಹಾಗೆಯೇ ಹೋಗೋಣ. ಆ ವ್ಯಕ್ತಿ ಉಸಿರಾಡಿದ ಗಾಳಿ ಕೂಡ ಸೋಕೋದು ನನಗಿಷ್ಟವಿಲ್ಲ ಅಂದಾಗ. ಹೊರಗೆ ಗವ್ವೆನ್ನುವ ಕತ್ತಲು, ಬೀದಿ ದೀಪವೂ ಕೂಡ ಇಲ್ಲ. ಮೊಬೈಲ್ ನೋಡಿದ. ಫೋನು ಮಾಡಿ ಇನ್ನೊಂದು ಕಾರಿಗೆ ಹೇಳೋಣವೆಂದರೆ ಸಿಗ್ನಲ್ ಸಹ ಇರಲಿಲ್ಲ. ಮೊಬೈಲಿನಲ್ಲೇ ಟಾರ್ಚ್ ಆನ್ ಮಾಡಿಕೊಂಡು ಸುಮಾರು ದೂರ ನಡೆದರು.
ಚೂಡಿದಾರದ ವೇಲನ್ನ ಬೆರಳಿಗೆ ಸುತ್ತುವುದು ಬಿಡಿಸುವುದು ಮಾಡುತ್ತಾ ರಾಧಾ ಬರುತ್ತಿದ್ದರೆ ರಮಣ್ ಅವಳನ್ನ ಮಾತನಾಡಿಸುವ ಗೋಜಿಗೆ ಹೋಗಲಿಲ್ಲ. ಒಂದಕ್ಕೆ ಹತ್ತು ಮಾತಾಡ್ತಾಳೆ ಗುರುಗುಟ್ಟುಕೊಂಡೇ ಇದ್ದ ಗಂಡನ ನೋಡಿ ಮಣಮಣನೆ ಮನದಲ್ಲಿಯೇ ಬೈದುಕೊಂಡಳು. ನೆಟ್ಟಗೆ ಇದ್ದಿದ್ರೆ ಒಂದು ರೊಮ್ಯಾಂಟಿಕ್ ವಾಕ್ ಆಗಿರೋದು. ಈ ಕಾಡು ಪಾಪಕ್ಕೋ ಕೋಪ ಒಂದು ನೆತ್ತಿಗೇರಿ ಬಿಟ್ಟರೆ ಹಬ್ಬ ಕೋಪಿಷ್ಟ ರಮಣ್. ಅವನಿಗೆ ಅವಳು ಮನಸ್ಸಿನಲ್ಲೇ ಬೈದುಕೊಂಡಿದ್ದು ಕೇಳಿಯೇ ಬಿಟ್ಟಿತು ಅನ್ನುವ ಹಾಗೆ ಏನೇ ಬೈತಾ ಇದ್ದೀಯಾ ಅಂದ. ಮುಚ್ಚಿದ ಬಾಯನ್ನೇ ಮತ್ತೂ ಗಟ್ಟಿಯಾಗಿ ಮುಚ್ಚಿಕೊಂಡು ಗಪ್ಪನೆ ನಿಂತಳು. ಅವನ ಮೊಬೈಲ್ ಬ್ಯಾಟರಿ ಖಾಲಿಯಾಗಿ ಟಾರ್ಚ್ ಬಂದಾಯಿತು. ಅಂಗೈ ಮೇಲೆ ಕುಟ್ಟಿದ ಥತ್ ಅಂತ. ರಾಧಾ ತನ್ನ ಮೊಬೈಲ್ ತೆಗೆದಳು. ಅದರಲ್ಲಿ ಚಾರ್ಜ್ ಇದ್ದಿದ್ದು ಅಷ್ಟಕ್ಕಷ್ಟೆ. ಅಲ್ಲ, ಕಿಡ್ನಾಪ್ ಮಾಡಿದ್ದೀವಿ ಅಂತ ಹೇಳೋಕೆ ಫೋನ್ ಮಾಡಿದವರಿಗೆ ಸಿಗ್ನಲ್ ಇತ್ತು, ಈಗ ನಮಗ್ಯಾಕೆ ಇಲ್ಲ ಅಂದ್ಲು. ಪೆದ್ದಿಯ ಹಾಗೆ ಕೇಳಿದಾಗ ರಮಣ್ ರೇಗಿದ. ಅವರು ಸಿಗ್ನಲ್ ಸಿಗೋ ಜಾಗದಲ್ಲಿ ಫೋನ್ ಮಾಡಿ ಹೇಳಿ ಆಮೇಲೆ ಇಲ್ಲಿಗೆ ಬಂದಿರಬಹುದಲ್ವಾ ಅಂದಾಗ ತೆಪ್ಪಗಾದಳು ರಾಧಾ. ಸುಮಾರು ಒಂದು ಕಿಲೋಮೀಟರ್ ನಡೆದಿದ್ದರೇನೋ ರಾಧಾ ಕುಳಿತುಬಿಟ್ಟಳು. ರಮಣನಿಗೂ ಹಳೆ ಗಾಯ, ಹೊಸ ಮೈಕೈ ನೋವು ತೊಂದರೆ ಕೊಡತೊಡಗಿತ್ತು. ಹೇಗೂ ಜಾಸ್ತಿ ವಾಹನಗಳು ಓಡಾಡದೆ ಇರುವ ಜಾಗವೆಂದು ರಸ್ತೆಯ ಮೇಲೆ ತಲೆಗೆ ಕೈಕೊಟ್ಟು ಮಲಗಿ ಆಕಾಶ ಅವಲೋಕಿಸಿದ. ಅಷ್ಟಮಿ ಚಂದ್ರ ಹೊಳಪಿದ್ದರೂ ಪರಿಪೂರ್ಣನಾಗಿರಲಿಲ್ಲ. ತಲೆಯಡಿಯಲ್ಲಿದ್ದ ಕೈ ಬಿಡಿಸಿಕೊಂಡು ಅವನ ತೋಳ ಮೇಲೆ ತನ್ನ ತಲೆಯಿಟ್ಟು ರೀ ಎಂದಳು. ಅವಳು ಯಾವತ್ತೂ ರಮಣ್ಣನ್ನು ರೀ ಗೀ ಎಂದೆಲ್ಲ ಕರೆದ ದಾಖಲೆಯೇ ಇಲ್ಲ. ಎಳೆಯ ಹಸುಗರು ಅಂಬಾ ಅಂದ ಹಾಗಿತ್ತು ಅವಳ ಕರೆ. ರಮಣ್ ಕಷ್ಟಪಟ್ಟು ಓಗುಡುವುದನ್ನು ತಡೆದುಕೊಂಡ. ಇಳೀಲಿ ಕೊಬ್ಬು, ತನ್ನನ್ನು ತಾನು ಏನಂದುಕೊಂಡಿದ್ದಾಳೆ ಅಂದುಕೊಂಡ. ಅದು ನಾನೇನು ಮೊನ್ನೆ ಬೇಕಂತಲೇ ಜಗಳ ಮಾಡಲಿಲ್ಲ. ನಮ್ಮಿಬ್ಬರ ಮಧ್ಯೆ ಜಗಳ ತಂದು ಹಾಕೋಕೆ ಅಂತಾನೆ ಮಾಡ್ತಾಳೆ ಆ ಸೈಕೋ. ನಮ್ಮ ಜಗಳ ನೋಡಿ ಮುಂದೆ ಅವಳ ನೆಕ್ಸ್ಟ್ ಪ್ಲ್ಯಾನ್ ಏನು ಅನ್ನೋದನ್ನು ಬಾಯಿ ಬಿಡುತ್ತಾಳೇನೋ ಅಂತ ನೋಡೋಕೆ ಹಾಗೆ ಮಾಡಿದೆ ಅಷ್ಟೆ. ಆವತ್ತು ನಾನು ಆಡಿದ್ದೆಲ್ಲ ನಾಟಕ, ನೀವು ಹಾಗೆಲ್ಲ ಮಾಡೋರಲ್ಲ ಅಂತ ಗೊತ್ತು. ಇನ್ನೊಂದು ಮದುವೆಯನ್ನೆಲ್ಲ ಮಾಡಿಕೊಳ್ಳುವುದಿಲ್ಲ ನೀವು ಅಲ್ವಾ ಅಂತ ಅವನೆದೆಯ ಶರ್ಟಿನ ಮೇಲೆ ಉಗುರಿನಿಂದ ಕೆರೆದು ಸತ್ಯವನ್ನೇ ಉಸುರಿದಳು. ರಮಣ್, ಯಾರು ಹೇಳಿದ್ದು ಮಾಡಿಕೊಳ್ಳೋದಿಲ್ಲ ಅಂತ? ಸಾಕ್ಷಾತ್ ಶಿವನ ಹಾಗೆ ಆಗಿಬಿಡ್ತೀನಿ. ನೀನು ಗೌರಿ, ಅವಳು ಗಂಗೆ. ಎದೆಯೊಳಗೆ ನೀನು, ತಲೆ ಮೇಲೆ ಅವಳು ಅಂದ. ದಡ್ಡನೆ ಎದ್ದು ನಡೆದಳು. ರಮಣನ ಮೇಲೆ ಅನುಮಾನವೇನಿಲ್ಲ, ಆದರೂ ಅವನಂದ ಮಾತಿನಿಂದ ಹೊಟ್ಟೆ ಉರಿಯಿತು. ರಮಣನಿಗೆ ಕೋಪಗೊಂಡು ಹೋದವಳ ನೋಡುವುದೊಂದೇ ಮೋಜು. ನೆಟ್ವರ್ಕ್ ಸಿಗುವ ಜಾಗದಲ್ಲಿ ರಾಧಾ ತನ್ನ ಸಿಮ್ ತೆಗೆದು ರಮಣನ ಸಿಮ್ ಹಾಕಿ ಫೋನು ಕರೆ ಮಾಡಲೆಂದು ಅವನ ಕೈಗೆ ಕೊಟ್ಟಳು. ಎಲಾ ಲೇಡಿ ಕರ್ಜನ್ ಅಂದಿತು ಅವನ ಮನ.
ಅಂತೂ ಹೇಗೋ ಇಬ್ಬರೂ ಬಂಗಲೆ ತಲುಪಿದಾಗಲೇ ಇಬ್ಬರಿಗೂ ಸಮಾಧಾನ. ಮರುದಿನ ಬೆಳಿಗ್ಗೆ ಪೇಪರ್ ನೋಡಿದಾಗ ರಾಧಾಗೆ ಊ ಎನ್ನುವ ಹಾಗಾಯಿತು. Raids Khurana's raids on Khurana's factories continues. Illegal work stopped ಅಂತ ಇತ್ತು. ಸುಬೋಧ್ ತನ್ನ ಕೆಲಸ ಸರಿಯಾಗಿ ಮಾಡಿದ್ದ. ರಾಧಾಗೆ ಮತ್ತೊಂದು ಮೆಟ್ಟಿಲು ಹತ್ತಿದ ಸಂಭ್ರಮ. ಆದರೆ ಬರೀ ಇಷ್ಟಕ್ಕೆ ಮುಗಿಯುವುದಲ್ಲ ಈ ಮಿಷನ್. ಗೋವರ್ಧನನ ಬಿಸಿನೆಸ್ ಅಷ್ಟನ್ನೇ ಕೆಡುವುದಲ್ಲ. ಕಿಂಗ್ ಮೇಕರ್ ಆಗಿದ್ದವನು ಆರಾಮಾಗಿ ಸರ್ಕಾರಕ್ಕೆ ಕಂಡೀಷನ್ ಒಡ್ಡಿ ತನ್ನ ಬೇಳೆ ಬೇಯಿಸಿಕೊಳ್ಳುವ ಸಾಮರ್ಥ್ಯ ಇದ್ದವನು. ಈ ರೇಡ್ಗಳನ್ನೆಲ್ಲ ಸುಲಭವಾಗಿ ನಿರ್ವಹಿಸಿ ಬದಿಗಿರಿಸಿಬಿಡುತ್ತಿದ್ದ. ಹಾಗಾಗಿ ಸಮಾಜದಲ್ಲಿನ ಅವನ ಪ್ರತಿಷ್ಠೆಯನ್ನು ಬುಡ ಸಮೇತ ಕಿತ್ತೆಸೆಯಬೇಕಿತ್ತು. ಅವನ ಇನ್ಫ್ಲೂಯೆನ್ಸ್ ಅನ್ನುವ ಛಾಯೆ ಸರ್ವನಾಶವಾಗಬೇಕಿತ್ತು. ರಾಧಾ ಸ್ಟೈಲಾಗಿ ರಮಣನಿಗೆ ಪೇಪರ್ ತೋರಿಸಿದಳು. ಅವನ ಕಣ್ಣಿಗೆ ಬಿದ್ದ ವಿಷಯವೇ ಬೇರೆ. Son of a don is in coma. Doctors still hope hope for survival. Bobby ಗಟ್ಟಿ ಜೀವ. ತಲೆಗೆ ಹೊಡೆಯದೆ ಬಿಟ್ಟಿದ್ದಕ್ಕೆ ಆಪರೇಷನ್ಗಳ ಮೇಲೆ ಆಪರೇಷನ್ ಮಾಡಿ ಬದುಕುಳಿದಿದ್ದ. ಆದರೆ ಮೆದುಳು ನಿಷ್ಕ್ರಿಯವಾಗಿತ್ತು. ಡಾಕ್ಟರ್ಸ್ಗಳು ನಾಳೆಯೇ ಪ್ರಜ್ಞೆ ಬರಬಹುದು ಅಥವಾ ಒಂದು ವಾರವಾಗಬಹುದು, ತಿಂಗಳಾಗಬಹುದು, ವರ್ಷನೇ ಆಗಬಹುದು. ಆ ಬಗ್ಗೆ ಗ್ಯಾರಂಟಿ ಕೊಡಲಾರೆವು ಅಂದಿದ್ದರು. ರಮಣ್ ಪೇಪರ್ ತೆಗೆದು ಎಸೆದ. ರಾಧಾ ಓದಿ ಗಾಬರಿಯಾದಳು. ಇದೇ ವ್ಯತ್ಯಾಸ ಗೋವರ್ಧನನಿಗೂ ವಿಕ್ಟರ್ನಿಗೂ. ಗುರುತಿಸಲ್ಪಡುವುದು ಗೋವರ್ಧನ ಪ್ರತಿಷ್ಠಿತ ವ್ಯಕ್ತಿಯಾಗಿ, ವಿಕ್ಟರ್ ಡಾನಾಗಿ. ಇಬ್ಬರೂ ಮಾಡುವುದು ಬಹುತೇಕ ಒಂದೇ ತರಹದ ಕೆಲಸ. ಸಮಾಜ ಕೊಡುವ ಗೌರವ ಬೇರೆ ಬೇರೆ. ಒಂದಾದ ಮೇಲೊಂದು ರೈಡ್ಗಳು, ತನ್ನ ಗತ್ತಿಗೆ ಬರಬಹುದಾದಂಥ ಕುತ್ತು ಎಲ್ಲದಕ್ಕೂ ಗೋವರ್ಧನ ಒಂದು ಉಪಾಯ ಕಂಡುಹಿಡಿದ. ಅದರ ಜೊತೆಯಲ್ಲೇ ಅಮೈರಾ ರಮಣ್ ನಿಶ್ಚಿತಾರ್ಥವನ್ನು ಮಾಡಿಬಿಡಬೇಕೆಂಬ ಆತುರ ಉಂಟಾಯಿತು. ಅಮೈರಾ ಬೇಯಿಸುತ್ತಿದ್ದ ರೊಟ್ಟಿ ಜಾರಿ ತುಪ್ಪದಲ್ಲಿ ಬಿತ್ತು. ವಿಷಯ ಪ್ರಸ್ತಾಪವಾದಾಗ ರಮಣ್ ಎಂಗೇಜ್ಮೆಂಟ್ ಬೇಡ ಎನ್ನುವ ಒಂದೇ ಒಂದು ತಕರಾರಿನ ಮಾತು ತೆಗೆಯದೆ ಇದ್ದಿದ್ದು ನೋಡಿ ರಾಧಾ ಮುದುಡಿ ಹೋದಳು. ರಮಣ್ ಡೈವರ್ಸ್ ವಿಷಯ ಅಲ್ಲಿಗೆ ಬಿಟ್ಟಿದ್ದರಿಂದ ತನ್ನ ಜೊತೆ ಇಲ್ಲಿಂದ ಹೊರಬರಲು ಒಪ್ಪಿದ್ದಾನೆ ಎಂದು ಭಾವಿಸಿದ್ದಳು. ಅಷ್ಟೇ ಅಲ್ಲ, ತನ್ನ ಮೇಲಿನ ಪ್ರೀತಿ ಅದಂತೂ ಆಗಸದಷ್ಟು ಎತ್ತರ. ಅವನ ಪ್ರತಿ ಭಾವನೆಗಳು, ಅವನ ಪ್ರೇಮದ ಅವನ ಪ್ರೇಮದ ಪರಿ ಎಲ್ಲವೂ ನಕ್ಷತ್ರಗಳಂತೆ ಅಪರಿಮಿತ, ಎಣುಕಿಗೆ ಸಿಲುಕದಷ್ಟು. ತಾನು ಅದನ್ನು ನೋಡಿ ಅನುಭವಿಸಿ ಪಾವನವಾಗಬಹುದೇ ಹೊರತು ಅಂಥ ಪ್ರೀತಿ ಕೊಡಲು ತನಗೆ ಅದೆಷ್ಟು ಜ್ಯೋತಿರ್ವರ್ಷಗಳು ಬೇಕೋ. ಗಂಡನನ್ನು ಅನುಮಾನಿಸುವುದನ್ನು ಬಿಟ್ಟುಬಿಟ್ಟಿದ್ದಳು. ಅಪರಾಧಿ ಪತಿಯನ್ನು ಒಪ್ಪಿಕೊಂಡಿದ್ದಳು.
ಬದಲಾಯಿಸುವ ಆಸೆ ಒತ್ತಿದ್ದಷ್ಟೇ ಅಲ್ಲ, ಅತಿ ಬುದ್ಧಿವಂತಿಕೆ ಮಾಡಿ ಎರಡು ದಿನ ಅವನು ಮಾತನಾಡಿಸದೇ ಇದ್ದಾಗ ಒಳಗೊಳಗೆ ತಳಮಳ ಅನುಭವಿಸಿದ್ದಳು. ಇನ್ನು ಬಿಟ್ಟಿರುವುದು ಹೇಗೆ ಸಾಧ್ಯ? ಅದೇ ಯೋಚನೆಯಲ್ಲಿ ಮಲಗಿದವಳಿಗೆ ಕಗ್ಗತ್ತಲ ರಾತ್ರಿಯಲ್ಲಿ ತಾನು ದಾರಿ ತಪ್ಪಿದಂತೆ ಕನಸು ಬಿದ್ದು ದಿಗ್ಗನೆ ಎದ್ದು ಕುಳಿತಿದ್ದಳು. ಮೈಯೆಲ್ಲ ಬೆವರು. ಆ ಕನಸಿಗೊಂದು ಅರ್ಥವಿದೆಯೋ ಇಲ್ಲವೋ ಗೊತ್ತಿಲ್ಲ. ಆದರೆ ಸ್ವಪ್ನದಲ್ಲಿ ಕಂಡ ಕತ್ತಲೆಗಿಂತ ದಾರಿ ತಪ್ಪಿದ ಭಯವೇ ಜಾಸ್ತಿಯಾಯಿತು ಅವಳಿಗೆ. ಎದ್ದು ಹೊರಗೆ ಹೋಗಿ ಕುಳಿತಳು. ಈ ಕತೆ ಇನ್ನೂ ಮುಂದುವರೆಯಲಿದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡ್ತಾ ಇರೋರೆಲ್ಲರೂ ಕೂಡ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. Thank you, thank you so much.